ಮೈಸೂರಿನಲ್ಲಿ Road Robbery ಪ್ರಕರಣ. ಮೈಸೂರಿನಲ್ಲಿ ನಡು ರೋಡ್ನಲ್ಲೇ ದರೋಡೆಯನ್ನ ಮಾಡಲಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಆರೋಪಿಗಳು ಪೊಲೀಸರ ವಶಕ್ಕೆ. ಕೇರಳದ ತ್ರಿಶೂರಿನ ರಜಿನ್, ಪ್ರಮೋದ್ ಪೊಲೀಸರ ವಶಕ್ಕೆ. ಕೇರಳದ ತ್ರಿಶೂರ್ನಲ್ಲಿ ಇಬ್ಬರನ್ನೂ ಕೂಡ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ರಜಿನ್ ಮತ್ತು ಪ್ರಮೋದ್ ಇಬ್ಬರು ಕೂಡ ಸ್ನೇಹಿತರು. ರಜಿನ್ ಮೂಲಕವೇ ವಾಹನವನ್ನ ಬಾಡಿಗೆಗೆ ಪಡೆದಿದ್ರು. ರಜಿನ್ ಬಳಿ ಬಾಡಿಗೆ ಕಾರು ಕೇಳಿದಂತಹ ಪ್ರಮೋದ್ ಮತ್ತೋರ್ವ ವ್ಯಕ್ತಿಯನ್ನ ಕರೆತಂದು ಕಾರನ್ನ ಪಡೆದಿದ್ದ. ತ್ರಿಶೂರ್ನಲ್ಲೇ ಪ್ರಮೋದ್ ವಿಚಾರಣೆಯನ್ನ ಪೊಲೀಸರು ಮಾಡಿದ್ದಾರೆ. ರಜಿನ್ನನ್ನ ಹುಡ್ಕೊಂಡು ಜಯಪುರಕ್ಕೆ ಆತನ ಸಂಬಂಧಿಕರು ಆಗಮಿಸಿದ್ದಾರೆ. ಒಂದು ಕಡೆ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಇವರು ಆ ಕಾರ್ನಲ್ಲಿ ಇದ್ದಂತಹ ಇಬ್ಬರು ವ್ಯಕ್ತಿಗಳನ್ನ ಹೊರಹಾಕಿ ಕಾರು ಚಾಲಕ ಮತ್ತು ಮತ್ತೋರ್ವ ಇದ್ದ ಅವರಿಬ್ಬರನ್ನ ಹೊರಗಿಳಿದು ಬಿಸಾಡಿ ಕಾರ್ನ ಸಮೇತವಾಗಿ 1.5 ಲಕ್ಷ ರೂಪಾಯಿ ದರೋಡೆ ಮಾಡಿ ಅಲ್ಲಿಂದ ಎಸ್ಕೇಪ್ ಆಗಿದ್ರು. 4 ಮಂದಿ ಮುಸುಕುಧಾರಿಗಳು. ಮೈಸೂರು ತಾಲೂಕಿನ ಗುಜ್ಜೆಗೌಡನಪುರ ಬಳಿ ಆಗಿದ್ದಂತಹ ದರೋಡೆ ಪ್ರಕರಣ ಇದು.